ಮಂಜಮ್ಮವರು ಅಂತ ಅವರ ಸಹ ಕುಟುಂಬದವರೆಲ್ಲ ಸೇರಿ ಈ ತಾಯಿಯ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಾಗಿ ಮಾಡ್ತಾರೆ.
ಎಲ್ಲ ನಡೆಸ್ಕೊಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅವ್ರು ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ನಮ್ಮ ಕೋರಿಕೆ.
ಸರ್ ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತು ಇಪ್ಪತ್ತೆಂಟನೇ ವರ್ಷ ವಾರ್ಷಿಕೋತ್ಸವ ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ, ತಾವು ಏನು ಹೇಳ್ತೀರಾ?
ತಾಯಿ ಪಟಾಲಮ್ಮ ತಾಯಿ ಅಂತ ಈ ತಾಯಿ ಹೆಸರು. ಈ ತಾಯಿ ಇಟ್ಟು ಮಾಡು ಹುಟ್ಟಿದಾಗ ಆ ತಾಯಿ ನೆಲೆಸಿರೋ ಅಂಥದ್ದು. ಇಲ್ಲಿ ಏನಂದರೆ ಪ್ರತಿ ವರ್ಷವೂ ಈ ತಾಯಿಯ ಜಾತ್ರಾ ಮಹೋತ್ಸವ, ವಾರ್ಷಿಕೋತ್ಸವ ಕಾರ್ಯಕ್ರಮ ತುಂಬ ಸೊಗಸಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ನೆಲೆಸಿರುವ ಆ ತಾ ಅವರು ಮಂಜಮ್ಮವರು ಅಂತ ಅವರ ಸಹ ಕುಟುಂಬದವರೆಲ್ಲ ಸೇರಿ ಈ ತಾಯಿಯ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಾಗಿ ಮಾಡ್ತಾರೆ. ಯಾಕಂದರೆ ಆ ತಾಯಿ ಇಲ್ಲೇ ನೆಲೆಸಿ ಎಲ್ಲರಿಗೂ ಒಳ್ಳೆಯದಾಗಲಿ, ಇಲ್ಲಿರುವ ಭಕ್ತಾದಿಗಳಿಗೆಲ್ಲ ಅವರು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಎಷ್ಟೋ ಜನಗಳಿಗೆ ಸಂತಾನ ಭಾಗ್ಯ ಮತ್ತು ಮಾಂಗ ಮಂಗಳ ಕಾರ್ಯಗಳು, ಎಷ್ಟೋ ಜನ ಕೆಲಸ ಕಾರ್ಯಗಳು ಮತ್ತು ಅವ್ರ ಮನಸ್ಸಿನ ಇಷ್ಟಾರ್ಥಗಳು ಆ ತಾಯಿ ಶೀಘ್ರದಲ್ಲಿ ಸಿದ್ಧಿಸಿದ್ದಾಳೆ. ಆ ಪಟಾಲಮ್ಮ ತಾಯಿ ತುಂಬ ಶಕ್ತಿ ಅಂತಳು ಮತ್ತು ಶೀಘ್ರದಲ್ಲಿ ಪರ ಫಲ ಕೊಡುವಂಥವಳು. ನೀವು ಭಕ್ತಿಪೂರ್ವಕವಾಗಿ ನೀವು ಏನೇ ಕೇಳಿದ್ರು ಆ ತಾಯಿ ಶೀಘ್ರದಲ್ಲಿ ಸಿದ್ಧಿಸ್ತಾಳೆ. ಈ ಒಂದು ಶುಭ ದಿವಸ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲ ನೋಡ್ರಿ ಭಕ್ತ ಸಾಗರ, ಈ ತಾಯಿಯ ಒಂದು ಅನುಗ್ರಹ ಈ ಎಲ್ಲರಿಗೂ ಸಿದ್ಧಿಯಾಗಲಿ ಅಂತ ಹೋಮ ಯಾಗಾದಿಗಳು, ಆ ತಾಯಿಯ ಒಂದು ಪೂಜಾ ಪುನಸ್ಕಾರಗಳು ಮತ್ತು ವಿಶೇಷವಾಗಿ ಅಲಂಕಾರ, ತಾಯಿಯ ಮೆರವಣಿಗೆ, ಅನ್ನದಾನ ಕಾರ್ಯಕ್ರಮವನ್ನು ತುಂಬ ಸೊಗಸಾಗಿ ಪ್ರತಿ ವರ್ಷದಿಂದ ಈ ಒಂದು ಆ ತಾಯಿಯ ವಂಶಸ್ಥರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡ್ರಿ ಭಕ್ತ ಸಾಗರ, ಆ ಎಲ್ಲ ಭಕ್ತಾದಿಗೆಲ್ಲ ಒಳ್ಳೆಯದಾಗಿ ಇವರೆಲ್ಲ ತುಂಬ ಜನಕ್ಕೆ ಅವ್ರ ಇಷ್ಟಾರ್ಥ ಸಿದ್ಧಿಯಾಗಿದೆ. ಹಾಗಾಗಿ ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ, ನಮಗೂ ಅನುಕೂಲ ಕೆಲಸಗಳೆಲ್ಲ ಆಗ್ತಾ ಇದೆ. ಆ ತಾಯಿಯ ಆಶೀರ್ವಾದ ತುಂಬ ಚೆನ್ನಾಗಿದೆ. ಇಪ್ಪತ್ತ ಎಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ತಾಯಿಗೆ ಬೆಳಗಿನ ಇಂದ ಗಂಗೆ ಪೂಜೆ ಹಾಗೂ ನವಗ್ರಹ ಶಾಂತಿಗಳು, ಹೋಮ ಯಾಗಾದಿಗಳು, ತಾಯಿಗೆ ವಿಶೇಷವಾಗಿ ಪುಷ್ಪ ಅಲಂಕಾರ ಹಾಗೂ ಮಹಾಮಂಗಳಾರತಿ. ತಾಯಿಗೆ ಈಗ ಸಂಜೆ ಆರು ಗಂಟೆಗೆ ತಾಯಿಯ ಒಂದು ಮೆರವಣಿಗೆ, ಉತ್ಸವ ಮೂರ್ತಿ ಮೆರವಣಿಗೆ, ರಾಜ ಬೀದಿಗಳಲ್ಲಿ ತಾಯಿಯ ಮೆರವಣಿಗೆ, ಮತ್ತೆ ಲಾ ಮತ್ತೆ ಸಂಜೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಈಗ ನೋಡಿ ಎಲ್ಲ ಅನ್ನದಾನ ಕಾರ್ಯಕ್ರಮ ಇವೆಲ್ಲ ಸಾಂಗವಾಗಿ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಈ ಒಂದಂತೆ ಈ ವರ್ಷವೂ ತುಂಬ ಸೊಗಸಾಗಿ ನಡೀತಾ ಇದೆ.
ನಿಮ್ಮ ಪರಿಚಯ ಮಾಡಿ.
ನಮ್ಮ ಹೆಸರು ಮಂಜುನಾಥ್ ಶಾಸ್ತ್ರಿಗಳು ಅಂತ. ನಾವು ಇಲ್ಲಿ ಆಗಾಗ ಬಂದು ಪೂಜೆ ಪುನಸ್ಕಾರವನ್ನು ಮಾಡಿಕೊಡ್ತಾ ಇದ್ದೀವಿ ಪುರೋಹಿತರು.
ನಾವು ಮಂಜುಳಾ ಅಂತ.
ಜೋರಾಗಿ ಹೇಳಿ.
ಮಂಜು ನಾವು ಮಂಜುಳಾ ಅಂತ. ನಮ್ಮ ಅತ್ತೆ ನಮ್ಮ ಮಾವ ಮಾಡ್ತಾಯಿದ್ರು, ಮಾವ ಮಾಡ್ತಾಯಿದ್ರು, ಅವ್ರು ನೆಡ್ಸ್ಕೊಂಬಂದಿದ್ರು, ಅತ್ತೆ ಮಾಡಿದ್ರು. ಅತ್ತೆ ನಂತರ ನಾವು ಸೊಸೆ ಮಾಡ್ತಾಯಿದ್ದೀವಿ. ಈಗ ಇಪ್ಪತ್ತು ಇಪ್ ಆಗಲೇ ಐವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಎಷ್ಟು ವರ್ಷ ಎಷ್ಟು ವರ್ಷ ಸ್ಟಾರ್ಟಿಂಗ್?
ಪೂಜೆ.
ಇಪ್ಪತ್ತು ವರ್ಷ ಇಪ್ಪತ್ತೆಂಟು ವರ್ಷದಿಂದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ.
ಹಾಂ
ನಮ್ಮ ತಂದೆ ತಾಯಿ ನಡೆಸ್ಕೋತಾ ಇದ್ರು. ಇವತ್ತು ಅವರಿಲ್ಲ. ಆ ಜಾಗದಲ್ಲಿ ನಾವು ನಿಂತ್ಕೊಂಡು ಕುಟುಂಬದವರು ಎಲ್ಲ ನಡೆಸ್ಕೊಡ್ತಾ ಇದ್ದೀವಿ.
ನಾವು ನಿಂತು ಮಾಡ್ತೀವಿ.
ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅವ್ರು ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ನಮ್ಮ ಕೋರಿಕೆ.
ಮೇಡಮ್ ಮೇಡಮ್ ಅಮಾವಾಸ್ಯೆ ಪೌರ್ಣಿಮೆ ಏನೇ ವಿಶೇಷ ಪೂಜೆ
ಹ್ಞೂ
ಹಾಂ, ಅಮಾವಾಸ್ಯೆ
ಹಾಂ ಇದೆ. ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ದೀಪ ಇದು ಇದಿರತ್ತೆ, ಅಭಿಷೇಕ ಹೋಮ ಇರತ್ತೆ.
ಅಭಿಷೇಕ, ಹೋಮ.
ಬಂದು ಮಾ ದೀಪ ಹಚ್ಚುತ್ತಾರೆ, ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ತಾರೆ. ಆಮೇಲೆ ಇದು ಬೆಲ್ಲದಾರತಿ ಮಾಡ್ತಾರೆ. ಅಮ್ಮನಿಗೆ ಹೋಮಗಳು ಮಾಡ್ತೀವಿ. ಅದೇ ಶಕ್ತಿ ಜಾಸ್ತಿ. ಇನ್ನು ಮುಂದೆ ಇನ್ನೂ ಜಾಸ್ತಿ ನಡೆಸ್ಕೊಡ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಇನ್ನೂ ಚೆನ್ನಾಗಿ ಬೆಳಿಬೇಕು. ಅಮ್ಮನಿಂದ ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು. ನಾವು ಕೇಳ್ಕೊಳ್ತಿರೋದು ಅವ್ರಿಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲ ಕೊಡಬೇಕು. ಅವ್ರು ಏನೇನು ಕೇಳ್ಕೊಂಡಿದಾರೋ ಆ ಕೋರೆಯಿಂದ ನಡೆಸ್ಕೊಡ್ಬೇಕು ನಮ್ಮ ತಾಯಿ ಅಂತ ಕೇಳ್ತಾ ಇದ್ದೀನಿ.
ಭಕ್ತಾದಿಗಳು ಎಷ್ಟು ಜನ ಬರೋದು?
ಭಕ್ತಾದಿಗಳಿಗೆ ಎಲ್ಲ ಅವ್ರು ಏನು ಅಂದ್ಕೊಂಡಿದಾರೋ ಅದೆಲ್ಲ ತಾಯಿ ನೆರವೇರಿಕೆ ಮಾಡಿಕೊಡ್ಬೇಕು. ನಮ್ದು ಏನಿಲ್ಲ, ನಾವು ಅವ್ರ ಪಾತ್ರದಾರರು, ಅವ್ರ ಸೇವೆ ಮಾಡೋವಂಥ ಭಕ್ತರುಗಳು ನಾವು. ನಾವು ಅವ್ರ ಮಕ್ಕಳು. ನಮ್ಮ ದೇವ ಇದಕ್ಕೆ ಬರೋರು ಮಕ್ಕಳಿಗೆ ಏನು ಅಂದ್ಕೊಂಡಿದ್ದಾರೋ ಅದೆಲ್ಲ ನೆರವೇರಿಸ್ಕೊಡ್ಲಿ ನಮ್ಮ ತಾಯಿ ಅಂತ ಕೇಳ್ಕೊತೀನಿ. ನನ್ನ ಹೆಸರು ಮಂಜುಳಾನೇ.
ಇಬ್ಬರು ಮಂಜು.